We are planning sir. Kannada ಅಂತೂ ಜುಲೈಯಲ್ಲಿ ಅಂತ ಅನ್ಕೊಳ್ತಾ ಇದೀವಿ, ಕೊಲಾಬ್ರೇಷನ್ಸ್ ಮಾತಾಡ್ತಾ ಇದೀವಿ. ಸೊ ಅದ್ರ ಬಗ್ಗೆ ನಮ್ಮ producer sir will tell you in detail. And ನೀವು ಒಂದು ಕೇಳಿದ್ರಿ, ಹೀರೋಯಿನ್ಗೆ ಏನು ಕೆಲಸ ಇದೆ ಅಂತ ಕೇಳಿದ್ರಿ. ಹೀರೋಯಿನ್ಗೆ ರೋಲ್ ಇದೆ ಸರ್. ಅಂದರೆ ಅಲ್ಲಿ ನಾವು ಮಣ್ಣಿನ ಕಥೆ ಆಗಿರೋದ್ರಿಂದ ಎಲ್ಲನೂ ರೂಟೆಡ್ ಆಗೇ ತೊಗೊಂಡಿದ್ದೀವಿ ಸರ್. ಈಗ ನಾ- ನಾವು ಆ, ಹೊಸಬ್ರು ಇರೋದ್ರಿಂದ ನಾವು ಹೊಸಬ್ರು ಮಾಡಿದ್ದೀವಿ. Cockroach Sudhir sir known artist, ಮತ್ತು Naveen Padil ಅಣ್ಣ ಅಂತ ಮೇ ಬಿ ಗೊತ್ತಿರ್ಬೋದು ನಿಮಗೆ, ಅವರಿದ್ದಾರೆ, ಇವತ್ತು ಬರೋಕ್ಕಾಗಿಲ್ಲ ಅವರು. ಮತ್ತು Yamuna Srinidhi ಮ್ಯಾಮ್ ಅಂತ ಇದ್ದಾರೆ. These are the known artist. ಇನ್ನೆಲ್ಲರೂ ಹೊಸಬ್ರೆ. ಆ್ಯಂಡ್ ಹೊಸಬ್ರು ಅನ್ನೋದಕ್ಕಿಂತ ಈ ಕತೆಗೆ ಏನು ಬೇಕು ಅದನ್ನು ಮಾಡಿದ್ವಿ ಸರ್. ಈಗ Cockroach Sudhir ಸರ್ ಅಷ್ಟೇ, ಆ ಪಾತ್ರಕ್ಕೆ ಅದು ಬೇಕಾಗಿತ್ತು, ಅದಕ್ಕೆ ಅವರಂತ ಅಪ್ರೋಚ್ ಮಾಡಿದ್ವಿ. ನಮ್ಮ ಕತೆ ಕೇಳಿದ್ಮೇಲೆ ತುಂಬ ಪ್ರೀತಿಯಿಂದ ಬಂದು ಒಪ್ಕೊಂಡು ಮಾಡಿಕೊಟ್ರು. ಈವನ್ ಪಡೀಲಣ್ಣ ಕೂಡ ಅಷ್ಟೇ, ಆ ಪಾತ್ರಕ್ಕೆ ಅವರೇ ಬೇಕು ಅಂತ ನಾವು ಇದು ಮಾಡಿದ್ವಿ. ಆ, Priyanka Malali ಅಂತ ಅವರು ಇನ್ನೂ ಬಂದಿಲ್ಲ. ಸಾರಿ, ಇವ್ರ ಕ್ವಶನ್. ಕನ್ನಡ ಬಂದು ಮಡಿಕೇರಿ ಕನ್ನಡ ಸರ್. ಆಲ್ಮೋಸ್ಟ್ ಮಂಗಳೂರು ಶೈಲಿನಲ್ಲೇ ಬರುತ್ತೆ, but there is a thin line between it. Okay sir, I tell you. ಇದಕ್ಕೆ ಮುಂಚೆನೂ ಎರಡು ಇವೆಂಟಲ್ಲೂ I told, ನಾನು I was in medical field basically. Medical ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇದ್ದೆ. So peak of the career we left this ಈ ಮೂವಿಗೋಸ್ಕರನೇ. I mean, movie ಅನ್ನೋದು ಮೊದಲಿಂದನೂ ಆಸೆ ಇತ್ತು. ಸೊ ಹಂಗಾಗಿ ಕರಿಯರ್ನ ಬಿಟ್ಟು ಮೂವಿ ಸ್ಟಾರ್ಟ್ ಮಾಡಿದ್ವಿ. ಹೌದು ಸರ್, ನನಗೆ all South Indian directors are my gurus, because ಎಲ್ಲ ಸಿನಿಮಾನು ಥಿಯೇಟ್ರಲ್ಲೇ ಹೋಗಿ ನೋಡ್ತಾ ಇದ್ವಿ, ಅವ್ರ ಇಂಟರ್ವ್ಯೂಗಳು ನೋಡ್ತಾ ಇದ್ವಿ, ಮತ್ತು ಶೂಟಿಂಗ್ ಅಂತೂ ಮಿನರ್ವಾ ಮಿಲ್ಲಲ್ಲಿ ಲೆಕ್ಕ ಇಲ್ದರಷ್ಟು ನೋಡ್ಬಿಟ್ಟಿದ್ದೀವಿ. ಅಲ್ಲಿಂದ ಒಂದಷ್ಟು ಕಲ್ತ್ಕೊಂಡು ಪ್ರಯತ್ನ ಮಾಡಿಕೊಂಡು we have ಈಗ ಎಲ್ಟು ಮುತ್ತ ಏನು ಕಾಣಿಸ್ತದೆ ಅದು ಮಾಡಕ್ಕೆ ಹೊರಟಿದ್ದೀವಿ sir. Complete we shot in Coorg. ಎರಡು ಮೂರು ದಿನ ಮಾತ್ರ ಕನಕಪುರದಲ್ಲಿ ಮಾಡಿದ್ವಿ.
ಓಕೆ, ಒಳ್ಳೇದಾಗ್ಲಿ. ಸಿನಿಮಾ ನೋಡಿ ನೋಡಿ ನಿರ್ದೇಶನ ಮಾಡುವಂಥದ್ದು ಬಹಳ ವಿಭಿನ್ನ, ಆದ್ರೆ ಅಷ್ಟೇ ಅದ್ಭುತವಾಗಿ ಯಾರೋ ಒಬ್ರು ಎಕ್ಸ್ಪೀರಿಯನ್ಸ್ಡ್ ಡೈರೆಕ್ಟರ್ ಅನ್ನೋ ಒಂದು ಫೀಲ್ ಕೊಟ್ಟಿದ್ದೀರಾ. ಒಳ್ಳೇದಾಗ್ಲಿ ಸೂರ್ಯ ನಿಮ್ಗೆ.
Thank you, thank you so much.
ಇನ್ನು ನಮ್ಮ ಪ್ರೊಡ್ಯೂಸರ್ ಸತ್ಯ ಶ್ರೀನಿವಾಸನ್ ಸರ್ ಅವರು ಕಳೆದ ಬಾರಿ ಹೇಳಿದಾಗ ಕೂಡ ತುಂಬಾ ಖುಷಿ ಅನ್ನಿಸ್ತು. ಅವ್ರದ್ದು ಬಹಳ ವಿಭಿನ್ನವಾದ ಜಾನರ್ನಲ್ಲಿ ಕೆಲಸ ಮಾಡ್ತಿದ್ದವರು, ಆದ್ರೆ ಅವರ ತಂದೆ ಡಿಸ್ಟ್ರಿಬ್ಯೂಟರ್ ಆಗಿದ್ದಂಥವ್ರು ಹಿಂದೆ ಆ ಸೆಳೆತ ಬಿಡದೆ ವಾಪಸ್ ಮತ್ತೆ ಬಂದಿದ್ದಾರೆ ಮರಳಿ ಗೂಡಿಗೆ ಅನ್ನೋ ತರ. ಸೊ ಓವರ್ ಟು ಸತ್ಯ ಶ್ರೀನಿವಾಸನ್. ಹಾಗೆ ಅವರು ವೈಲ್ಡ್ ಫೋಟೋಗ್ರಾಫರ್ ಕೂಡ ಹೌದು. Sir, over to you.
ಆದ್ಬಿಟ್ಟು ಎರಡು ದಿವಸ ನಮ್ಮದು ರಿಹರ್ಸಲ್ಸ್ ನಡೀತು. ಸೊ ರಿಹರ್ಸಲ್ ಅಂದರೆ ಎಂಟೈರ್ ಸ್ಕ್ರಿಪ್ಟನ್ನು, ಇನ್ಕ್ಲೂಡಿಂಗ್ ಇವರು ನಮ್ಮ ಕ್ಯಾಮ್ರಾ, ಇವರು ಡಿ ಒ ಪಿ ಇದ್ದಾರೆ ಮಿಲ್ಕಿ, ಸೊ ಅವರು ಅವ್ರ ಜೊತೆ ನಮ್ಮ ಎಡಿಟ್ರು ಇದ್ದರು. ವಿ ಸ್ಯಾ ಅದು ಇದರಲ್ಲಿ ರಿಹರ್ಸಲ್ಸಲ್ಲಿ ಎಂಟೈರ್ ಫಿಲ್ಮು ಟ್ವೈಸ್ ನಾವು ಬಂದು ವಿ ಆ್ಯಕ್ಟೆಡ್ it out. ಒಂದು ಸಹಕಾರ ನಗರಲ್ಲಿ ಒಂದು ಮನೆಯಲ್ಲಿ ನಾವು we were doing these audience ಇದು ರಿಹರ್ಸಲ್ಸ್. ಇದು ಏನಕ್ಕೆ ಅಂದರೆ ನಮಗೆ ಚೆನ್ನಾಗಿ ಗೊತ್ತಿತ್ತು, ನಾವು ಹೋಗೋ ಜಾಗ ಬಂದು it is not hundred percent rain, it is hundred and fifty percent rain, right? ಜಿಗಣೆ ಇರುತ್ತೆ, ಹಾವಿರುತ್ತೆ, ಎಲ್ಲ ಆಲ್ these are there. ಇದೊಂದು almost twenty kilometers away from the nearest civilization, ಆ ಥರ ಒಂದು ಜಾಗದಲ್ಲಿ ಹೋಗಿ ಒಂದು ಶೂಟ್ ಮಾಡಿದ್ವಿ ನಾವು. ಸೊ ಈ ರಿಹರ್ಸಲ್ಸು ವರ್ಕ್ಶಾಪ್ಸ್ ಎಲ್ಲ ಏನು ಕೊಟ್ಟಿತ್ತಂದ್ರೆ ನಮಗೆ ಅದೊಂದು ಕಾನ್ಫಿಡೆನ್ಸ್ ಕೊಟ್ಟಿತ್ತು ನಮಗೆ. ಇದು ಪ್ಲ್ಯಾನ್ ಮಾಡಿದ್ದೇವೆ ಅಂದರೆ ಇದು ಆವತ್ತಿನ ದಿವಸ ಇದು ಶೂಟ್ ಮಾಡಬೇಕಂತ ಪ್ಲ್ಯಾನ್ ಮಾಡಿದರೆ you are able to complete it. Plus ನಾವು ಕೆಲವೊಂದು ನಂದು ಬ್ಯಾಕ್ಗ್ರೌಂಡ್ I ಟಿಯಲ್ಲಿ ಇದ್ದಿದ್ದು, ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟಲ್ಲಿ ಇದ್ದಿದ್ದರಲ್ಲಿಂದ ಸ್ವಲ್ಪ ಇದೆಲ್ಲ ತೊಗೊಂಡು ಬಂದು ನಾವು we did some changes to how shooting ಎಲ್ಲ ಯಾವ ಥರ ಮಾಡ್ಬೋದು ಅಂತ ಮಾಡಿದ್ದೀವಿ ನಾವು. ಆನ್ ಆನ್ the set ನಮಗೆ we had one doctor, he also did a role in our film, but ಅವರೊಂದು ಡಾಕ್ಟ್ರಲ್ಲಿ ಬೈರು ಸರ್, ಎಲ್ಲಿ ಬೈರು ಇಲ್ವಾ, ಅಲ್ಲಿದ್ದಾರೆ, ಆಚೆ ಆಚೆ ಇದ್ದಾರೆ ಅವರು. ಅವರೊಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ, but is also M B B S doctor. ಅವರು ತರ್ಟಿ ಡೇಸ್ ನಮ್ಮ ಜೊತೆಲಿದ್ದು ಶೂಟಿಂಗ್ ಫುಲ್ ಅವರು ಇದ್ದು ನೋಡಿಕೊಂಡ್ರು. ಅಲ್ಲೊಂದು ಸಣ್ಣ ಡಿಸ್ಪೆನ್ಸರಿ ಇನ್ನೂ ಸೆಟಪ್ ಮಾಡಿದ್ದೀವಿ ನಾವು, ಸೊ that anything ಏನು ಬೇಕಂದರೆ ಮಾಡ್ಬೋದು ಅಂತ. We had someone who was nominated as a safety person, safety officer ಥರ. ಅವರು ಎವ್ರಿ ಡೇ ಹೋಗಿ ಸೈಟ್ ನೋಡಿಬಿಟ್ಟು ಅವರು ಓಕೆ ಹೇಳಿದರೆ ನಾವು ಶೂ ಶೂಟಿಂಗ್ ಶುರು ಮಾಡ್ತಾಯಿದ್ದೀವಿ ನಾವು. ಅದು ಏನಕ್ಕೆ ಅಂದರೆ ಜಾಗ ಆ ಥರ ಇತ್ತು, ಏನು ಚಾನ್ಸ್ ತಗೋ ತೊಗೊಳ್ಳೋದು ಬೇಡ ಅಂತಂದ್ಬಿಟ್ಟು. ರೈನು ಮತ್ತು ಸ್ಲ ಇದು ಸ್ಲಿಪ್ಪರಿ ಜಾಗ, ಅದು ಮಣ್ಣು, ಅದು ಒಂಥರದ್ದು ಮಣ್ಣು, ಅದು ಇದಾಗುತ್ತೆ, ಎಸ್ಟೇಟ್ ಒಳಗಡೆ ಎಲ್ಲ ಇತ್ತು ಅದು. ಸೊ ಅದಕ್ಕೆ ಅವರೊಬ್ಬರು ಇದ್ದರು. ಇದೆಲ್ಲ ಮಾಡಿದರೆ ನಮಗೆ ಇನ್ನೊಂದು ಇದು ಬೇಕಾಗಿದ್ದದ್ದು ಏನಂದರೆ, ಏನೋ ಒಂದು ಇನ್ಸಿಡೆಂಟ್ ಆಗಿತ್ತಂದರೆ ನಮಗೆ ಇಮಿಡಿಯೇಟಾಗಿ ಅವರು ಇವರಿಗೆ ಆರ್ಟಿಸ್ಟಿಗೋ ಟೆಕ್ನಿಷಿಯನ್ಸಿಗೋ ಸೆಟ್ಟಲ್ಲಿರೋರಿಗೆ we have to take care. So ಅದಕ್ಕೆ ನಾವು ಒಂದು ಇನ್ಶೂರೆನ್ಸ್ ಮಾಡಿದ್ದೀವಿ. ನೈಂಟಿ ಡೇಸಿಗೆ ಎಂಟೈರ್ ಟೀಮಿಗೆ ಇನ್ಶೂರೆನ್ಸ್ ಮಾಡಿದ್ದೀವಿ ನಾವು. ತರ್ಟಿ ಡೇಸ್ ಫಾರ್ಟಿ ಡೇಸ್ ಶೂಟಿಂಗಲ್ಲಿ ಆದಮೇಲೆ ಒಂದು ಸಿಕ್ಸ್ಟಿ ಡೇಸ್ ಅವರು ಆಚೆ ಹೋದ್ಮೇಲೆ they will get health and life ಎರಡು ಮಾಡಿದ್ದೀವಿ ನಾವು. ಹೆಲ್ತ್ ಆ್ಯಂಡ್ ಲೈಫ್ ಇನ್ಶೂರೆನ್ಸ್ ಮಾಡಿದ್ದೀವಿ ನಾವು. ಸೊ ಇದೆಲ್ಲ ಮಾಡಿ ಮಾಡಿ ನಾವು very happy, very proud that we didn't have a single incident entire ಶೂಟಿಂಗಲ್ಲಿ, not a single incident. And we came out of that place absolutely you know you know safe, and you know we we came out, did the post. ಇವಾಗ ನೋಡಿದಿರಿ, ಔಟ್ಪುಟ್ ನೋಡಿದ್ದೀರಿ ನೀವು. So very very happy, very very proud of the team. ನಮ್ಮದು ಇದು first attempt, and I feel that you know we have delivered. Now it is up to the media, ನೀವು ಮತ್ತು ಆಡಿಯನ್ಸು ನೀವೇ ನಮಗೆ ರಿಸಲ್ಟ್ ಕೊಡಬೇಕು. ಸೊ ನಮ್ಮದು ಇವಾಗ ಟೀಸರ್ ಲಾಂಚ್ ಮಾಡಿದ್ದೀವಿ. ನೆಕ್ಸ್ಟು ಹುಬ್ಳಿಯಲ್ಲಿ ಒಂದು ಇವೆಂಟ್ ಮಾಡ್ತಾ ಇದ್ದೀವಿ ನಾವು. ಆ, ಅಲ್ಲಿ ಆ, ನಾವು we will launch the audio ಹುಬ್ಳಿಯಲ್ಲಿ. ಆದಮೇಲೆ ಡೇಟ್ಸ್ ಎಲ್ಲ ನಾವು ಇವರು ವೆಂಕಟೇಶ್ ಸರ್ ಶೇರ್ ಮಾಡ್ತಾರೆ. ಆದಮೇಲೆ ನಮ್ಮದು ಟೀಸರ್ ಲಾಂಚ್ ಒಂದಿದೆ, sorry, trailer launch. Trailer launch ಬೆಂಗಳೂರಲ್ಲೇ ಮಾಡ್ತೀವಿ ನಾವು. ಟ್ರೈಲರ್ ಲಾಂಚ್ ಆದಮೇಲೆ ಒಂದು ಪ್ರೀಮಿಯರ್ ಶೋ ಇರುತ್ತೆ. ಪ್ರೀಮಿಯರ್ ಶೋ ಆದಮೇಲೆ we will go for the release. End of July ಅಂತ ಅಂದ್ಕೊಂಡಿದ್ದೀವಿ release. As we get closer, dates ನಾವು ಅನೌನ್ಸ್ ಮಾಡ್ತೀವಿ. ನಮ್ಮದೇ ಚಾನಲಲ್ಲಿ High5 Studios I N ಅಂದ್ಬಿಟ್ಟು ಹೇಳ ಇದು ಯೂಟ್ಯೂಬ್ ಚಾನಲಲ್ಲಿ ಈ ಟೀಸರು, ಟ್ರೈಲರು, ಆಡಿಯೋ ಎಲ್ಲ ಲಾಂಚ್ ಮಾಡ್ತಾ ಇದ್ದೀವಿ ನಾವು. ಇನ್ಕ್ಲೂಡಿಂಗ್ ಮ್ಯೂಸಿಕ್ ಅಲ್ಲೇ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಹೈಫೈ ಮ್ಯೂಸಿಕ್ ಅಂತ ಅದರದ್ದು ಅದರದ್ದು ಹೆಸರು. ಸೊ ಅದಕ್ಕೆ ಒಂದು ನೋಟ್ ಬರುತ್ತೆ ನಿಮಗೆ, ಪ್ರೆಸ್ ನೋಟ್ ಬರುತ್ತೆ. ಸೊ ಇದು this is our plan. ನನಗೆ ತುಂಬ ಖುಷಿಯಾಗಿತ್ತು. I know lot of people are waiting outside, but we will bring them in and show one more ಒಂದು ಶೋ ಮಾಡ್ತೀವಿ ನಾವು. ಬಟ್ ನೀವು ಇಷ್ಟು ಟೈಮ್ ತೊಗೊಂಡು ಇಲ್ಲಿ ಬಂದು ನಮಗೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ thanks, ಧನ್ಯವಾದಗಳು. ಆ್ಯಂಡ್ ಏನೇ ನನ್ನ ಕನ್ನಡದಲ್ಲಿ ಏನೊಂದು ಮಿಸ್ಟೇಕ್ ಇತ್ತಂದರೆ ಪ್ಲೀಸ್ ಫರ್ಗಿವ್ ಮೀ. ನಾನು I am trying to learn good Kannada, so that ನಾನು ನೆಕ್ಸ್ಟ್ ಟೈಮೆಲ್ಲ ಮಾತಾಡುವಾಗ ಚೆನ್ನಾಗೇ ಮಾತಾಡ್ತೀನಿ ನಾನು ಕನ್ನಡದಲ್ಲಿ.
ಮತ್ತು ನಾನು ಒಬ್ಬರಿಂದ ಆಗಿಲ್ಲ ಸರ್ ಇದು, ಇಡೀ ಟೀಮ್ ಎಲ್ಲರೂ, ದೇವಯ್ಯಣ್ಣ ಇದ್ದಾರೆ, ಪವೀಂದ್ರ ಸರ್ ಇವಾಗ ನಮ್ಮ ಆನ್ಬೋರ್ಡ್ ಆದರು, ಮತ್ತು ಕಾಕ್ರೋಚ್ ಸರು, ನಾವು ಇಡೀ ನನ್ನ ಟೀಮ್ ಸರ್, ಎಲ್ಲರೂ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನನ್ನ ಕನಸು ಈಡೇರ್ತು ಸರ್, ಪರ್ಸ್ನಲ್ ಒಂದು ಇದು ಸರ್. ಹಾಂ ಸರ್, ನಾನೇ ಮುದ್ದ sir. Thank you, thank you so much.
ನಾನು ಯಾವಾಗೂ ಹೇಳ್ತಿರ್ತೀನಿ, ನಾವು ತುಂಬ ಚೆನ್ನಾಗಿ ನೋಡೋಕ್ಕಿದೀವಿ ಅಂದರೆ ಅದು ಅಪ್ಪ ಅಮ್ಮ ಕೊಟ್ಟಿರೋ ಅಂಥ ಉಡುಗೊರೆ, ಕರೆಕ್ಟ್? ಸೊ ಅಪ್ಪ ಅಮ್ಮನಿಗೆ ವಾಪಸ್ ಉಡುಗೊರೆ ನಾವೇನು ಕೊಡಬಹುದು ಅಂದರೆ ಅವರ ಆಸೆಯನ್ನ ಈಡೇರಿಸೋದು. ಅವರ ಆಸೆಯನ್ನು ಈಡೇರಿಸಿ ನಿಮ್ಮ ಆಸೆಗೂ ನೀರು ಎರೆದುಕೊಂಡು ನೀವು ಬೆಳೀತಾ ಇರೋವಂಥದ್ದು. ಸೊ ಒಳ್ಳೇದಾಗ್ಲಿ. ನಿಮ್ಮ ಫಾದರ್ ಎಲ್ಲಿದ್ದಾರೆ ಸರ್?
ಇಲ್ಲೇ ಇದ್ದಾರೆ
ಹ್ಯಾಪಿನಾ? ಸೂಪರ್ ಸರ್, ತುಂಬಾ ಖುಷಿ ಅನಿಸ್ತು. ನಿಮ್ಮ ಆಶೀರ್ವಾದ ಇರಲಿ. ಅಪ್ಪ ಅಮ್ಮನ ಆಶೀರ್ವಾದ ಇದ್ದಾಗ ಮಾತ್ರ ಮಕ್ಕಳು ಬೆಳೀಲಿಕ್ಕೆ ಸಾಧ್ಯ.
And and one more thing madam, ದಯವಿಟ್ಟು ಅಫೆನ್ಸಿವ್ ತೊಗೋಬೇಡಿ, ಒಂದು ಮಾತು ಹೇಳಲೇಬೇಕು.
God bless you sir.
ನಮ್ಮ ಇಡೀ ಟೀಮ್ಗೆ ಯಾರು ಗಾಡ್ ಫಾದರ್ ಅಂತ ಯಾರೂ ಇಲ್ಲ. ಯೂಶ್ವಲಿ ನಾವು ಕೇಳ್ತಿದ್ವಿ ಆಚೆ, ಏ ನೀವು ಸಿನಿಮಾ ಇಂಡಸ್ಟ್ರಿಗೆ ಹೋಗ್ಬೇಕಂದ್ರೆ ಗಾಡ್ ಫಾದರ್ ಇರಬೇಕು, ನೀವೆಲ್ಲ ಆ ಥರ ಏನೋ ಸಪೋರ್ಟ್, ದೊಡ್ಡ ಸಪೋರ್ಟ್ ಇರಬೇಕು ಅಂತ. ನಮಗೆ ಇದ್ದೀರಾ ಸರ್ ಗಾಡ್ ಫಾದರ್, ಇಲ್ಲ ಅಂತ ಅನ್ಕೊಂಬೇಡಿ, ಆ ಗಾಡೇ ಫಾದರ್ ಸರ್ ನಮಗೆ. ಅವ್ರು ಯಾವತ್ತೂ ನಮ್ಮ ಕೈ ಬಿಡಲ್ಲ ಸರ್. ಮತ್ತು ಕನ್ನಡ ಚಿತ್ರರಂಗದ ಜನತೆಗಳು, ಕನ್ನಡ ಜನತೆಗಳು ಮೇನಾಗಿ ಅವ್ರು ಒಳ್ಳೆ ಸಿನಿಮಾನ ಯಾವತ್ತೂ ಕೈ ಬಿಟ್ಟಿಲ್ಲ, ಈ ಸಿನಿಮಾನ ಬಿಡಲ್ಲ ಅಂತ ನನಗೊಂದು ಸ್ಟ್ರಾಂಗ್ ಗಟ್ ಫೀಲಿಂಗ್ ಇದೆ. ದಯವಿಟ್ಟು ಸಪೋರ್ಟ್ ಮಾಡಿ.
ನೀವು ಕಂಟೆಂಟ್ ನೋಡಿ ಸರ್, ಕಂಟೆಂಟ್ ನೋಡಿ, ನಿಮ್ಗೆ ಇಷ್ಟ ಆದರೆ ನೋಡಿ ಸರ್. ಎಲ್ಲರೂ ಹೇಳ್ತಾರೆ ನಮ್ಮ ಮೂವಿ ಸೂಪರ್ ಆಗಿದೆ, ನಮ್ಮ ಮಗು ನನ್ಗೆ ಚೆನ್ನಾಗಿ ಕಾಣಿಸುತ್ತೆ ಯಾವಾಗ್ಲೂ. ಆದರೆ ಸಿನಿಮಾ ನೋಡಿ ಸರ್, ನಮ್ಮ ಮಗುನ ಬೇರೆಯವ್ರು ನೋಡ್ಬಿಟ್ಟು ಮಗು ಚೆನ್ನಾಗಿದೆ ಅಂದಾಗ ಅವಾಗ ಖುಷಿ ಆಗುತ್ತೆ. ಅದು ಡಬಲ್ ಅಪ್ರೂವಲ್ ಅದು. ಯಾಕಂದ್ರೆ ಹೆತ್ತವ್ರು ಹೆಗ್ಣ ಮುದ್ದಿರುತ್ತೆ, ಇದು ನಮ್ಮ ಸಿನಿಮಾ ಅಂದ್ಬಿಟ್ಟು ನಾವು ಎಲ್ರಿಗೂ ಚೆನ್ನಾಗಿದೆ ನೋಡಿ ನೋಡಿ ಅಂತ ಹೇಳ್ತಿರ್ತೀವಿ. ಬಟ್ ನೀವು ನೋಡ್ಬಿಟ್ಟು ನೀವು ಡಿಸೈಡ್ ಮಾಡ್ಬಿಟ್ಟು ಥಿಯೇಟ್ರಿಗೆ ಬನ್ನಿ ಸರ್. Thank you. ನನ್ನ ಒಂದು ಪ್ಲೀಸ್ ನನ್ನ ಕೈಂಡ್ ರಿಕ್ವೆಸ್ಟ್ ಇದು.
So sweet, thank you Shaurya Prathap.
ನಮಸ್ತೆ. ನನಗೆ ಹೇಳುವಂಥದ್ದು ಏನಿಲ್ಲ, ಲಾಸ್ಟ್ ಟೈಮು ಹೇಳಿದೆ. ನೀವು ಏನಾದ್ರು ಕ್ವೆಶನ್ ಕೇಳಿದ್ರೆ ನಾನು ಆನ್ಸರ್ ಮಾಡ್ತೀನಿ. ನಾನು ಸರ್, ನನ್ನ ಹೆಸರು ಮೇಯಪ್ಪ ಭಾಸ್ಕರ್. ಎಸ್, ಹಾಂ, ಅದು ಹಂಗೆ
ಅವರನ್ನೆಲ್ಲರೂ ಮಿಲ್ಕಿ ಅಂತಾನೆ ಕರೆಯೋದಂತೆ. ಓಹೋ, ಹಾಲಿನಂತ ಮನಸ್ಸುಳ್ಳವರು.
ಕ್ವೆಶನ್ ಕೇಳಿದ್ರೆ I can answer. Sir, experience. ಹಾಂ sir, so thirty five days shoot ಮಾಡಿದ್ದೀವಿ ಕೂರ್ಗಲ್ಲಿ. ಪ್ಲಸ್ ಆಲ್ಮೋಸ್ಟ್ ಟೂ ಮಂತ್ಸ್ ನಾವು ಅಲ್ಲೇ, ಟೂ ಆ್ಯಂಡ್ ಹಾಫ್ ಮಂತ್ಸ್ ಅಲ್ಲೇ ಇದ್ವಿ. So seventy to eighty percent of the cinema ನಾವು ಮಳೆ ಮತ್ತು ಕೆಸರು ಕೊಚ್ಚೆ ಇಂಥ ಜಾಗದಲ್ಲಿ ಶೂಟ್ ಮಾಡಿದ್ದೀವಿ. ಸರ್ಪ್ರೈಸ್ ಎಲಿಮೆಂಟ್ಸ್ ಇದೆ ಎಲ್ಲ ಲೊಕೇಶನ್ಗಳು. ನೀವು ಸಿನಿಮಾ ನೋಡಿದ್ರೆ ಹೇಳ್ಬೋದಾ ಸರ್, ಲಾಸ್ಟ್ ಕ್ಲೈಮ್ಯಾಕ್ಸ್ ಎಲ್ಲಿ ಮಾಡಿದ್ವಿ ಅಂತ? ಎಸ್, ಸೊ ಲೊಕೇಶನ್ಸ್, ಬ್ಯೂಟಿಫುಲ್ ಲೊಕೇಶನ್ಸಲ್ಲಿ ಶೂಟ್ ಮಾಡಿದ್ವಿ. ಆ್ಯಂಡ್ ಕೂರ್ಗ್ ಈ ಥರನೂ ತೋರಿಸ್ಬೋದಾ ಅನ್ನೋ ಒಂದು ಆಸ್ಪೆಕ್ಟಲ್ಲಿ ತೊಗೊಂಡೋಗಿದ್ದೀವಿ ನಾವು. ಸೊ ಕೂರ್ಗ್ ಅಂದರೆ ಬ್ಯೂಟಿ ಈ ಥರ ಇರುತ್ತೆ. ಸೊ ನಾವು ತೋರಿಸಿರೋದು, all credits to our director. ಅದನ್ನು ಪ್ರಾಪರಾಗಿ ಚಾನಲೈಸ್ ಮಾಡಿ they have taken it and I was able to support him. I don't know complete, but I have supported my best. Previous ಆಗಿ ನಾನು ಅಸೋಸಿಯೇಟ್ ಆಗಿ, ಅಸಿಸ್ಟೆಂಟ್ ಆಗಿ ಮಾಡ್ತೀನಿ.
ಆ, ಇಲ್ಲಿ ನೆರೆದಿರುವಂಥ ಗಣ್ಯರೇ, ಓ, ಮಾಧ್ಯಮ ಮಿತ್ರರೇ, all friends, thank you. Actually ಇದು ಈ ಅಮೇಝಿಂಗ್ ಟೀಮ್ ಜೊತೆ ನಾನು ಪಾರ್ಟಾಗಿ ಇರಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಮುಖ್ಯ ಕಾರಣ ನಮ್ಮ ಧನು ನಾಡವರು. ನನ್ನ ಅಣ್ಣ ಅಂತ ಕರಿತೀನಿ. ನಾನು ಬೇಸಿಕಲಿ ಫ್ರಮ್ ಕೂರ್ಗ್, ಪವೀಂದ್ರ ಮುತ್ತಪ್ಪ ಕೂಪದಿರ ಅಂತ. ನನ್ನ ಹೆಸ್ರಿಗೂ ಇದಕ್ಕೂ ಟೈಟ್ಲಿಗೆ ಏನು ಇದಿಲ್ಲ. ಇವರು ಹೇಳ್ತಾ ಇದ್ರು, ನಾನೊಂದು ಮೂವಿ ಮಾಡಿದ್ದೀನಿ, ಒಂದು ರೋಲ್ ಮಾಡಿದ್ದೀನಿ, ಒಂದು ಚೆನ್ನಾಗಿರೋ ಟೀಮ್ ಇದೆ, ಮೀಟ್ ಮಾಡೋಣ ಅಂತ. ಎಲ್ಟು ಮುತ್ತ ಅಂದಾಗ ನನಗೆ ಏನಪ್ಪ ಇದು, ನನಗೇನು ಗೊತ್ತಾಗಲಿಲ್ಲ. ಒಂದು ಎರಡು ಮೂರು ಸತಿ ಹೇಳಿದ್ಮೇಲೆ ನಾನು ಈ ಟೀಮ್ನ ಫಸ್ಟ್ ಮೀಟ್ ಮಾಡಿದೆ. ನಾನು ಫಸ್ಟ್ ಮೀಟ್ ಮಾಡಿದಾಗ ಸೂರ್ಯ, ಆಮೇಲೆ ನಮ್ಮ ಶೌರ್ಯ, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸರ್ ಇದ್ದರು, ಪ್ರಸನ್ನ ಅವರು, ಸಾಹೇಬರು ಸತ್ಯ ಸರ್ ಔಟ್ ಆಫ್ ಕಂಟ್ರಿ ಇದ್ದರು. ಹೋಗಿ ಜಸ್ಟ್ ಒಂದು ನೋಡಿ, ಒಂದು ಟೀಸರ್ ಟ್ರೈಲರ್ ನೋಡಿ, ಆ್ಯಸ್ ಎ ಆಡಿಯನ್ಸ್ ನೋಡಿದ್ದು ನಾನು. ಮೂವಿ ನೋಡಬೇಕು ಅಂದೆ. They showed my movie. It was just like stunned. ನಿಜವಾಗ್ಲೂ ಹೇಳ್ತೀನಿ, as a audience point of view ಹೇಳಿದೆ, ಸ್ಟನ್ ಆಗೋಯ್ತು ನನಗೆ. ಏನು ಹೊಸಬ್ರು, ನಿಜವಾಗ್ಲೂ ನೀವು ಹೊಸಬ್ರಾ, ಈ ಥರ ಮಾಡಿದ್ದೀರಲ್ಲ ಅಂತ. ಸೊ ನನಗೆ ಅದು ಅವತ್ತಿನ ದಿನ ಫುಲ್ ಅದು ಮೈಂಡಲ್ಲಿ ಎಲ್ಟು ಮುತ್ತಾನೆ ಇತ್ತು. ಸೊ ಬಟ್ ಹೆಂಗೆ ಇದು ಏನು ಅಂತ ಅಂದ್ಕೊಂಡು ನೆಕ್ಸ್ಟ್ ನಮ್ಮ ಒಬ್ಬರು ಚಿತ್ರ ಇದರಲ್ಲಿ ನಮ್ಮ ಸಾಹೇಬ್ರಿಗೆ ಗೊತ್ತೊಬ್ಬರು, ನಮ್ಮ ಕುಮಾರ್ ಅಂತ ಒಬ್ರು ಇದ್ದಾರೆ. ಅವರು ಅವ್ರ ಮೂವಿಗೆ ಅವ್ರ ಕ್ರಿಟಿಕ್ಕು, ಭದ್ರಾವತಿ ಕುಮಾರ್ ಅಂತ. ಕ್ರಿಟಿಕ್ಕು ಕಿರಿಕು ಎಲ್ಲ ಅವರೇ. So is my close friend, ತುಂಬ ಆತ್ಮೀಯರು. ಅವ್ರಿಗೆ ಹೇಳಿದೆ, ಸರ್ ಈ ಥರ ಒಂದು ಹೊಸ ಟೀಮ್ ಮಾಡಿದ್ದಾರೆ ಸರ್, ತುಂಬ ಚೆನ್ನಾಗಿದೆ. ಏ ಹೋಗಪ್ಪ, ನಿನಗೇನು ಬೇರೆ ಕೆಲಸ ಇಲ್ಲ ಯಾಕೆ ಅಂತ. ಸರ್ ಬನ್ನಿ, ನನಗೆ ಚೆನ್ನಾಗಿದೆ, ಒಂದ್ಸತಿ ನೋಡಬೇಕು ಅಂದರು. ಬಂದು ನೋಡ್ದೋ, ನೈಟ್ ಆಲ್ರೆಡಿ ಹತ್ತು ಹತ್ತುವರೆ ಆಗೋಗಿತ್ತು. ಹನ್ನೆರಡು ಗಂಟೆ ಎಲ್ಲ ನೋಡ್ಬಿಟ್ಟು ಆಮೇಲೆ ಅವ್ರನ್ನ ನಾಗರಬಾವಿ ಡ್ರಾಪ್ ಮಾಡೋಕೆ ಹೋಗ್ಬೇಕಿತ್ತು. ಏನು ಮಾತಾಡ್ತಾ ಇಲ್ಲ ಮನುಷ್ಯ. ಓ ಏನೋ ಸುಮ್ಮನೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಆಮೇಲೆ ಒಂದು ಜಂಕ್ಷನ್ ತಲುಪಿದ್ರೆ, ಏ ಸೂಪರಾಗಿ ಮಾಡಿದ್ದಾರೆ ಸರ್ ಇವರು ಅಂದರು. ಅವ್ರ ಬಾಯಲ್ಲಿ ಸೂಪರಾಗಿ ಬಂದಿದ್ದಾರೆ ಅಂತ ಹೇಳಿದ್ರೆ ನನಗೊಂದು ಅದೊಂಥರ ಅಕ್ನಾಲೇಜ್ಮೆಂಟ್ ಸಿಕ್ತಂಗಾಯಿತು. ಬಟ್ ನಾನು ಆ ಮೂವಿಗೆ ಹೆಂಗೆ ಪಾರ್ಟ್ ಬರಬೇಕು ಅಂತ ನನಗೆ ಗೊತ್ತಾಗಿರಲಿಲ್ಲ. ನಾನು ಸತ್ಯ ಸರ್ ಯಾವುದೋ ಒಂದು ಬಿಸ್ನೆಸ್ ರಿಲೇಟೆಡ್ ನಮ್ಮದು ಬೇರೆ ಕೆಲಸದ ವಿಚಾರದಲ್ಲಿ ಹಂಗೆ ಮಾತಾಡ್ತಾ ಮಾತಾಡ್ತಾ ನಾನು ಹೇಳಿದೆ, ಕೆಲಸ ಎಲ್ಲ ಆಮೇಲೆ ಇರಲಿ ಸರ್, ನನಗೆ I want to be part of this movie, ಹೆಂಗೆ ತೊಗೊಳ್ತೀರಾ ಏನು ಮಾಡ್ತೀರಾ ನನಗೆ ಗೊತ್ತಿಲ್ಲ ಅಂತ. Then everything is just worked out. Last ಮೂಮೆಂಟ್ಗೆ on board ಆಗಿದ್ದೀನಿ. This is seriously amazing team, high intellectual. Satya sir ಜೊತೆ ಕೂತ್ರೆ ಮೇ ಬಿ ಎಲ್ಲ ಬಿಸ್ನೆಸ್ಸನ್ನು ಮಾಡ್ಬೋದು ಅನಿಸುತ್ತೆ, digital technology everything. So I said I want to be part of this sir. So ಅವ್ರು ನನ್ನ welcome ಮಾಡಿ ಕರ್ಕೊಂಡಿದ್ದಾರೆ. I am seriously happy that I am part of this. Thank you Dharanna, thank you so much. So ನಾನು ನಿನ್ನೆ ಈ ಟೀಮ್ದು ಇದಕ್ಕೋಸ್ಕರ ನಾನು ಎವ್ರಿ ಮಂತ್ ತಿರುವಣ್ಣಾಮಲೆಗೆ ಹೋಗ್ತೀನಿ. ಸೊ ಅಲ್ಲಿಗೆ ಹೋಗಿ ಎಲ್ಲ ಈ ಎಲ್ಟು ಮುತ್ತ ಟೀಮ್ಗೆ, ಆ ಮೂವಿಗೆ, ನಮ್ಮ ಕನ್ನಡ ಕನ್ನಡ ಚಿತ್ರ ಫೀಲ್ಡ್ಗೆ, ಇಂಡಸ್ಟ್ರಿಗೆ ಒಳ್ಳೇದಾಗಲಿ ಅಂತ ಈಶ್ವರ ಹೆಗ್ಗುತ್ತಪ್ಪ, ಕಾವೇರಮ್ಮೆ, ಗುರುಕರ್ಣ ಬೇಡ್ಕೊಂಡು ನಮಗೆ ಆಶೀರ್ವದಿಸಿ ಅಂತ ನಿಮ್ಮನ್ನೆಲ್ಲ ಕೇಳ್ಕೊಳ್ತೀನಿ.
ಈಗ ಅದೇ ಆ ಡೋಳು ನಾನೇ ತರಿಸಿದ್ದು, ನನ್ನ ಫ್ರೆಂಡೇ ಮಾಡಿದ ಡೋಳು ಅದು. ಎಸ್, ಆ ಇನ್ಸ್ಟ್ರೂಮೆಂಟ್ಸ್ ಅದು ಸ್ಪೆಷಲಿ. ಆ್ಯಂಡ್ ಇನ್ನೇನು ಹೇಳೋಕ್ಕಾಗುತ್ತೆ ಅಂತ ಅರ್ಥ ಆಗ್ತಾ ಇಲ್ಲ ನನಗೆ. ಫಸ್ಟ್ ಆಫ್ ಆಲ್ ಸರ್, ನಾನು ನನ್ನ ಬಗ್ಗೆ ಒಂದು ಹೇಳ್ಬಿಡ್ಲಾ? ನಾನು nineteen eighty one or eighty two ಅಲ್ಲಿ ಅಂಬರೀಷ್ ಜೊತೆ ಒಂದು ಫಿಲಿಮಲ್ಲಿ ಸಣ್ಣ ಪಾರ್ಟ್ ಮಾಡಿದೆ. ಅಲ್ಲಿಂದ ಕೃಷ್ಣ ನೀ ಲೇಟಾಗಿ ಬರೋ ಅಂತೇಳ ರಮೇ ರಮೇಶ್ ಅರವಿಂದ್ ಆ್ಯಂಡ್ ನಿಧಿ ಸುಬ್ಬಯ್ಯ, Neetu and Mohan producer and director. ಅದರಲ್ಲಿ ಇನ್ಸ್ಪೆಕ್ಟರ್ ರೋಲ್ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ಒಂದು ಪುಟ್ಟ ರೋಲ್ ಮಾಡಿದ್ದೀನಿ ಸರ್.
ತುಂಬ ಒಂದು ಸಣ್ಣ ವಯಸ್ಸಿಂದ ಒಂದು ಮನಸ್ಸಲ್ಲಿ ತುಂಬ ಒಂದು ಗುರಿ ಇತ್ತು, ಕನ್ನಡ ಫಿಲಿಮ್ ಲ್ಯಾಂಡಲ್ಲಿ ಒಂದು ಒಳ್ಳೆ ವಿಲನ್ ಮಾಡಬೇಕು ಅಂತೇಳಿ. ಚಾನ್ಸ್ ಸಿಗಲಿಲ್ಲ. And A T Raghu is my ಚಿಕ್ಕಪ್ಪ, ಕಸಿನ್ ಚಿಕ್ಕಪ್ಪ. ಎಸ್, ಅಪ್ಪ ಎ ಟಿ ರಘು ನನ್ನ ತಂದೆ ಕಸಿನ್ ಬ್ರದರ್.